ಎಲ್ಲರಿಗೂ ನಮಸ್ಕಾರ. ಬಂದವರೇ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಸುಮಾರು ಐದಾರು ವರ್ಷಗಳಿಂದ ಕಷ್ಟ ಕಷ್ಟ ಅಂಥೇಳಿ ತುಂಬ ಕಷ್ಟಗಳನ್ನು ಅನುಭವಿಸಿಕೊಂಡು ಬಂದಂತಹ ಮಕರ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡ್ಕೊಳ್ಳಿ ಅಂತೇಳಿ ಹೇಳ್ತಾ ಮಕರ ರಾಶಿಯ ಭವಿಷ್ಯವನ್ನು ಮುಂದುವರಿಸೋಣ. ಮೊದಲೇ ಹೇಳಿದಾಗೆ ತುಂಬ ಕಷ್ಟಪಟ್ಟು ಜೀವನವನ್ನು ನಡೆಸ್ಕೊಂಡು ಬಂದಂತಹ ಜೀವ ನಿಮ್ಮದು. ಆದರೆ ಫೆಬ್ರವರಿಯಲ್ಲಿ ನಿಮಗೆ ನೆಮ್ಮದಿಯ ಉಸಿರನ್ನು ಬಿಡುವಂತಹ ಒಂದು ಸುದಿನ ಬಂದೊದಗಿದೆ. ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಇಲ್ಲಿ ಉತ್ತರ ಸಿಗುವಂತಹ ದಿನಗಳು ಬಂದಿದೆ. ಸಾಕಷ್ಟು ಅದೃಷ್ಟವನ್ನು ನೀವಿಲ್ಲಿ ನೋಡ್ತಾ ಹೋಗ್ಬೋದು. ವೃತ್ತಿ ಜೀವನದ ದೃಷ್ಟಿಯಿಂದ ಇದು ಉತ್ತಮ ತಿಂಗಳು ಅಂಥೇಳಿ ನಿಮಗೆ ತೋರಿಸುತ್ತೆ. ಆರನೇ ಮನೆಯ ಅಧಿಪತಿ ಬುಧ ತಿಂಗಳ ಮೊದಲ ಭಾಗದಲ್ಲಿ ಮೊದಲ ಮನೆಯಲ್ಲಿರ್ತಾನೆ. ಇದು ನಿಮ್ಮ ವೃತ್ತಿ ಜೀವನದ ಪ್ರಗತಿಯನ್ನು ಬೆಂಬಲವನ್ನು ನೀಡುತ್ತೆ. ಅವಕಾಶಗಳು ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನೀವು ಹಿಂದೆ ಬೇಡ ಅಂಥೇಳಿ ನಿಮ್ಮನ್ನು ತಿರಸ್ಕಾರ ಮಾಡಿದಂತಹ ಅವಕಾಶಗಳು ಕೂಡ ಮತ್ತೆ ನಿಮ್ಮನ್ನು ಹುಡುಕಿಕೊಂಡು ಬರುವಂತಹ ಸಾಧ್ಯತೆಗಳಿದೆ. ಆದರೆ ಸರಿಯಾದ ಆಯ್ಕೆಯನ್ನು ನೀವೇ ಮಾಡಬೇಕಾಗತ್ತೆ. ನಿಮ್ಮ ಬುದ್ಧಿ ಮತ್ತು ನಿಮ್ಮ ಮನಸ್ಸನ್ನು ನೀವಿಲ್ಲಿ ಉಪಯೋಗಿಸಿಕೊಂಡು ಜವಾಬ್ದಾರಿಯನ್ನು ನೀವೇ ಹೊರಬೇಕಾಗತ್ತೆ. ಮೂರನೇ ಮನೆಯಲ್ಲಿ ರಾಹು ನಿಮಗೆ ತುಂಬ ಶಕ್ತಿಯನ್ನು ಕೊಡ್ತಾನೆ. ಯಾವುದೇ ರೀತಿಯಾದಂತಹ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೂ ಕೂಡ ನೀವು ಸಮರ್ಥರಾಗಿರ್ತೀರ. ಹಾಗೆ ಮುಂದಿನ ದಿನಗಳಲ್ಲಿ ನಿಮಗೆ ಗುರುಬಲವೂ ಕೂಡ ಜೊತೆಗೂಡಲಿದೆ. ಅದರಿಂದ ನಿಮ್ಮ ಸಾಮರ್ಥ್ಯ ಅನ್ನುವಂತಹದ್ದು ಇನ್ನಷ್ಟು ಹೆಚ್ಚಾಗುವಂತಹ ಎಲ್ಲ ಭಾಗ್ಯ ನಿಮಗಿದೆ. ಜೀವನದಲ್ಲಿ ಉತ್ತಮವಾದಂತಹ ಸ್ಥಿತಿಗೆ ಬರ್ತೀರಾ, ಉನ್ನತಿಯನ್ನು ಹೊಂದುತ್ತೀರಾ. ಹಾಗೆ ನಿಮ್ಮ ರಾಶಿಯಲ್ಲಿಯೇ ಸೂರ್ಯ, ಚಂದ್ರ, ಬುಧ, ಕುಜ ಇವುಗಳೆಲ್ಲ ಸಂಯೋಗದಿಂದ ನಿಮಗೆ ಒಂದು ಅಭೂತಪೂರ್ವವಾದಂತಹ ಬದಲಾವಣೆಯನ್ನು ಕೊಡಲಿಕ್ಕಿದ್ದಾವೆ. ವೃತ್ತಿಸ್ಥಾನದಲ್ಲಿ ಒಳ್ಳೆಯದಾದಂತಹ ತಿರುವನ್ನು ನೋಡ್ತೀರಾ. ಹಣದ ಹರಿವು ತುಂಬ ಉತ್ತಮವಾಗಿರುತ್ತೆ. ವ್ಯವಸಾಯವನ್ನು ಮಾಡ್ತಾ ಇರುವವರಿಗೆ ಉತ್ತಮವಾದಂತಹ ಲಾಭ ಬರುತ್ತೆ. ಹಾಗೆ ಲೋಹದ ವ್ಯಾಪಾರಿಗಳಿಗೂ ಕೂಡ, ಬಂಗಾರದ ವ್ಯಾಪಾರಿಗಳಿಗೂ ಕೂಡ ಹೆಚ್ಚಿನದಾದಂತಹ ಲಾಭ. ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಈ ತಿಂಗಳಲ್ಲಿ ಶುಭವನ್ನು ತರುವಂತಹ ತಿಂಗಳಾಗಿದೆ. ಹಾಗೆ ಇನ್ನಿತರ ಎಲ್ಲ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸುವವರಿಗೂ ಕೂಡ ಯಾವುದೇ ರೀತಿಯಾದಂತಹ ಅಡಚಣೆಗಳು, ತೊಂದರೆಗಳು ಇಲ್ಲ. ಕೆಲಸವನ್ನು ನೋಡ್ತಾ ಇರುವವರಿಗೆ ಕೆಲಸ ಸಿಗುವಂತಹ ಭಾಗ್ಯ, ಉದ್ಯೋಗವನ್ನು ಬದಲಾವಣೆಯನ್ನು ಮಾಡಬೇಕು ಅನ್ನೋರಿಗೂ ಕೂಡ ಉತ್ತಮವಾಗಿದೆ. ಸ್ವಂತ ವ್ಯಾಪಾರವನ್ನು ಮಾಡ್ತಾ ಇರುವವರಿಗೆ ಇಷ್ಟು ದಿನ ನೀವು ನಡೆಸಿಕೊಂಡು ಬಂದಂತಹ ಕಲಿತಂತಹ ಜ್ಞಾನ ನಿಮಗೆ ಇಲ್ಲೇ ಫಲ ಕೊಡೋದಕ್ಕೆ ಪ್ರಾರಂಭ ಆಗತ್ತೆ. ಗುರು ಇಡೀ ತಿಂಗಳಲ್ಲಿ ಐದನೇ ಮನೆಯಲ್ಲಿ ಇರ್ತಾನೆ. ಇದು ನಿಮ್ಮ ಶೈಕ್ಷಣಿಕ ಪ್ರಯತ್ನದಲ್ಲಿ ಉತ್ತಮವಾದಂತಹ ಸಹಾಯವನ್ನು ಮಾಡ್ತಾನೆ. ಶಿಕ್ಷಣ ಕ್ಷೇತ್ರದಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದಂತಹ ತಿಂಗಳಾಗಿ ಇದು ಕಾಣಿಸುತ್ತೆ. ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಉನ್ನತಿಯನ್ನು ಹೊಂದುತ್ತೀರಾ. ಪರೀಕ್ಷೆಗಳಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಪಡೆಯೋದ್ರ ಮೂಲಕ ಯಶಸ್ಸನ್ನು ಹೊಂದುತ್ತೀರಾ. ಹಾಗೆ ಎರಡನೇ ಮನೆಯ ಅಧಿಪತಿಯಾದಂತಹ ಶನಿ ತನ್ನದೇ ಆದ ಕುಂಭರಾಶಿಯಲ್ಲಿದ್ದಾಗ ಕುಟುಂಬದೊಂದಿಗೆ ಸಂಬಂಧವನ್ನು ಬಲಪಡಿಸೋದನ್ನು ಮುಂದುವರಿಸ್ತಾನೆ. ಪ್ರಣಯ ಜೀವನದ ವಿಷಯದಲ್ಲಿ ಇದು ನಿಮಗೆ ನಿಜವಾಗಿಯೂ ಅದೃಷ್ಟದ ತಿಂಗಳು ಅಂಥೇಳಿ ನೋಡ್ಬೋದು. ಮದುವೆಯಾದವರಿಗೆ ಬುಧ ಮತ್ತು ಸೂರ್ಯ ನಿಮ್ಮ ರಾಶಿಯಲ್ಲಿದ್ದಾಗ ಏಳನೇ ಮನೆಯ ತಿಂಗಳ ಆರಂಭದಲ್ಲಿ ಪೂರ್ಣ ಅಂಶವನ್ನು ಹೊಂದಿರ್ತಾನೆ. ಇದು ನಿಮ್ಮ ಸಂಗಾತಿಯ ನಡುವೆ ಉತ್ತಮ ಬಾಂಧವ್ಯವನ್ನು ಸುಧಾರಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡ್ತಾನೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆಯನ್ನು ಹೆಚ್ಚಾಗಿ ಕಾಣ್ತೀರಾ. ದಂಪತಿಗಳ ಮಧ್ಯೆ ಉತ್ತಮವಾದಂತಹ ಭರವಸೆ ಇರುತ್ತೆ. ಹಾಗೆ ಯಾವುದೇ ರೀತಿಯಾದಂತಹ ಅಂತರಗಳಿದ್ದರೂ ಕೂಡ ಅದೆಲ್ಲವೂ ನಿವಾರಣೆಯಾಗತ್ತೆ. ಹಣಕಾಸಿನ ಪರಿಸ್ಥಿತಿ ಸುಧಾರಣೆಯಾಗತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಆರೋಗ್ಯದಲ್ಲಿ ನಿಮಗೆ ಈ ತಿಂಗಳಲ್ಲಿ ಮಧ್ಯಮ ಫಲಿತಾಂಶ ಅಂಥೇಳಿ ಹೇಳ್ಬೋದು. ಯಾಕೆ ಅಂತ ಕೇಳಿದರೆ ನಿಮ್ಮ ಮೊಣಕಾಲು ನೋವಿರ್ಬೋದು, ಬೆನ್ನಿನ ಕೆಳಭಾಗದಲ್ಲಿ ನೋವನ್ನು ಕಾಣುವಂತಹದ್ದು, ಕೀಲು ನೋವು, ಈ ಥರನಾದಂತಹ ಆರೋಗ್ಯ ಸಮಸ್ಯೆಗೆ ಗುರಿಯಾಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಎಚ್ಚರವಾಗಿರಿ. ದೈಹಿಕವಾದಂತಹ ವ್ಯಾಯಾಮಗಳನ್ನು ಸ್ವಲ್ಪ ಮಟ್ಟಿಗಾದರೂ ಮಾಡ್ಕೊಳ್ಳಿ. ಇದರಿಂದ ಸ್ವಲ್ಪ ಸುಧಾರಣೆಯನ್ನು ನೀವು ಕಾಣಲಿಕ್ಕಿದ್ದೀರಾ. ಇನ್ನು ಆರೋಗ್ಯದ ದೃಷ್ಟಿಯನ್ನು ಒಂದು ಬಿಟ್ಟು ಇನ್ನುಳಿದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಿಮಗೆ ಗಣನೀಯವಾದಂತಹ ಬದಲಾವಣೆಯನ್ನು ನೀವು ನೋಡಲಿಕ್ಕಿದ್ದೀರಾ. ಇಲ್ಲಿ ಶನಿ ನಿಮ್ಮ ರಾಶಿಗೆ ಅಧಿಪತಿಯಾಗಿರ್ತಾನೆ. ಹಾಗಾಗಿ ಶನಿಯ ಆರಾಧನೆಯನ್ನು ನೀವು ಹೆಚ್ಚಿನದಾಗಿ ಮಾಡಿಕೊಂಡು ಹೋದರೆ ತುಂಬ ಒಳ್ಳೆಯದು. ಓಂ ಶನೇಶ್ಚರಾಯ ನಮಃ ಅಂಥೇಳಿ ಶನಿಯ ಪ್ರಾರ್ಥನೆಯನ್ನು ಪ್ರತಿನಿತ್ಯವಾಗಿ ಮಾಡಿಕೊಳ್ಳಿ. ಸ್ವಲ್ಪ ಹೊತ್ತು ಧ್ಯಾನದಲ್ಲಿ ಮಗ್ನರಾಗಿ ಆ ಶನೈಶ್ಚರನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬಂದರೆ ಇನ್ನೂ ಉತ್ತಮವಾಗಿರುತ್ತೆ. ಇದರಿಂದ ಇನ್ನೂ ಹೆಚ್ಚಿನದಾದಂತಹ ಬದಲಾವಣೆಯನ್ನು ನೀವು ಕಾಣ್ತಾ ಹೋಗ್ತೀರ. ಬಾಂಧವರೇ, ಮಕರ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೇಳಿದಂತಹ ಪರಿಹಾರವನ್ನು ಸರಿಯಾಗಿ ಮಾಡಿಕೊಂಡು ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಕೊನೆಯನ್ನು ಹೇಳಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.